Happy
Sankranti, all of you.
ನೋಡ್ರಿ ಫ್ರೆಂಡ್ಸ್, ಈಗ ಊಟ ಮಾಡಕತ್ತಿ ನೋಡ್ರಿ. ಬರ್ರೀಗ ಊಟ ಮಾಡಮಿ. ಊಟದಾಗ ಏನೇನು ವೆರೈಟಿ ಇವ ಅಂತ ಕೆಸೇನ್ರಿ ಈಗ ಸಂತೋಷ್ ಅವ್ರು ಒಂದೊಂದು ಹೇಳ್ತಾರೆ, ನಾವು ನೋಡಮ್ ಬರ್ರಿ. ನೋಡ್ರಿ, ನಾ ಏನೆಲ್ಲ ಸಾಮಾನು ತೊಗೊಂಬಂದೀವಿ ನೋಡ್ರಿ ನಾ ಈಗ ಹೊರಗೆ ಹೋಗಿ.
ಗುಡ್ ಮಾರ್ನಿಂಗ್ ರೀ. ನೋಡ್ರಿ, ಜಸ್ಟ್ ಈಗ ಪೇಷಂಟ್ ಎದ್ದದ. 2 ಆದ ಟೈಮ ಮಿನಿಮಮ್. ಮತ್ಲಬ್ ಈಗ ಚಾ ಕುಡ್ಲತ್ತಳಕಿ.
ಎಲ್ರಿಗೂ ಬೆಳಗಿನ ಶುಭೋದಯ. Good morning, welcome to Ambika Santosh kutumba vlog. ಬರ್ರಿ, ವ್ಲಾಗ್ನಾಗ ಏನೇನು ಆಗ್ತದೆ ಏನು ಅಂತ ನೋಡೋಣ. ಲೈಫ್ನಾಗಂತೂ ಏನಾಗಬೇಕದು ಹಾಗೆ ಆಗ್ತದೆ. ಹೋಗೋರು ಹೋಗ್ತಾರ, ಬರೋರು ಬರ್ತಾರ, ಹೌದಿಲ್ಲ? ನಮ್ಮ ಲೈಫ್ ಅಂತೂ ನಿಂದ್ರಲ್ಲ, ಹೌದು. ಸೊ ಇದ್ರ ಮುಖಾಂತರ ವ್ಲಾಗಿನ ಕಂಟಿನ್ಯೂ ಮಾಡಮಿ. ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು.
ಶುಭಾಶಯಗಳು.
ನೋಡಮ್ ಏನೇನಾಗ್ತದೆ ಲೈಫ್ನಾಗ, ಹೌದಿಲ್ಲ? ಮನುಷ್ಯ ಹುಟ್ಟಿ ಅಂದ್ಮೇಲೆ ಕಷ್ಟ ಸುಖ ನೋವೆಲ್ಲ ಇಲ್ಲೇ ನೋಡೋಗ್ಬೇಕು.
ನಿಕ್ಕಿ.
ಹೌದಿಲ್ಲ?
ಚಶ್ಮಾ, ಓಯ್, ಚಶ್ಮಾ ಇದ್ರೆ.
ನಿನ್ನೆ ಒಂದು ರೀಲ್ ನೋಡತ್ತಿದ್ರೆ ಹೇಳತ್ತಿದ್ರು, ನಾವೇನು ತ್ರಾಸ ಪಡ್ಲತ್ತೀವಿ, ನಾವೇನು ಅಳ್ಳಕತ್ತೀವಿ, ನಮ್ಮ ಜೊತೆ ಏನು ಕಷ್ಟ ಅಲ್ಲತ್ತವಲ್ಲ, ಇವೆಲ್ಲ ಆಲ್ರೆಡಿ ನಮ್ಮ ಹಣಿಬರ್ದಾಗ ಬರ್ದೀವಿ.
ನಾ ಅಳ್ಳತ್ತೀನಿ ನೋಡ್ರಿ.
ದೇವರ ನಮ್ಗೆ ಕಷ್ಟ ಕೊಡ್ಲತ್ತಾನ, ದೇವರ ನಮ್ಗೆ ಟೆನ್ಷನ್ ಕೊಡತ್ತಾನ, ಇವೆಲ್ಲ ಆಲ್ರೆಡಿ ಎಲ್ಲ ನಮ್ಮ ಬುಕ್ ಅದಲ್ರಿ. ನಮ್ಮ ಬುಕ್ ನಮ್ಮ ಚರಿತ್ರೆ, ಆ ಚರಿತ್ರೆದಾಗ ಬರ್ದಿಕ್ಕೆಸಿಂದ ಇಟ್ಟಾನಂತ ಅವ. ಅದಕ್ಕೆ ನಮ್ಮ ಜೊತೆ ಆಗ್ತದೆ.
ಓಕೆ ಸರಿ, ನೀ ಚಾ ಅದು ಕುಡಿ, ಬ್ಯಾಳಿ ಮಾಡಕತ್ತೀನಿ, ನೆಬ್ಬ ಉಣ ಮತ್ತೆ.
ಜಗತ್ತಿನ ತುಂಬ ಮಂದಿ ಹಬ್ಬ ಮಾಡತ್ತಾರ, ನಾವು ಸತ್ತೋರ್ ಮನ್ಯಾಗ ಕುತ್ಕೊಂಡ್ ಕುಂತೀವಿ.
ನಾವ್ ಪಲ್ಯ ಮಾಡ್ಲತ್ತೀವಿ. ಹೌದಾ?
ಹಾಂ, ದಾಲ್ ಮಾಡ್ತೀನಿ, ಸ್ಪೆಷಲ್ ದಾಲ್ ಚಿಕ್ಕಿ ಮಿಕ್ಕಿ. ಉಂಡ್ಕೆ ಟೇಸ್ಟ್ ಹೇಳೋಣ ಹಂಗೆ.
ನೋಡ್ರಿ, ನಾ ಈಗ ಚಂದನತ್ತ ಫ್ರೆಶ್ ಅಪ್ ಅದು ಎಲ್ಲ ಹಾಕಿಸಿಂದ ಕುಂದು ಬಿಟ್ಟಿನಿ. ಯಾಕಂದ್ರೆ ಹಬ್ಬ ಅದಲ್ರಿ, ಲೈಫ್ನಾಗ ಏನು ನಡ್ಲಿತ್ತದ ನೋಡ್ಕೋತಿರ್ಲಕ್ಕ. ಈಗ ಅಳ್ಕೋತ ಕುಂತೇವಂದ್ರೆ ವರ್ಷ ಪೂರ್ತಿ ನಾವು ಅಳ್ಕೋತೆ ಕುಂದಿರ್ಬೇಕಾಗ್ತದೆ, ಹೌದಿಲ್ಲ? ಹಂಗಂತ ಕೇಸಿನ ಚಂದನತ್ತ ಫ್ರೆಶ್ ಅಪ್ ಆಗಿ ಎಲ್ಲ ಹಾಕಿಸಿಂದ ಕುಂದು ಬಿಟ್ಟಿನಿ. ಆ್ಯಂಡ್ ತ್ರಿಷಾ ಫ್ಯಾಷನ್ ನಿಂತು ನೋಡ್ರಿ, ಒಂದು ಡ್ರೆಸ್ ಬಂದದ ನನಗೆ. ಪಾಪ ಅವರು ಇಷ್ಟು ಪ್ರೀತಿಲೇ ಕಳ್ಸ್ಯಾರ ಅಂದ್ರೆ ನಾವು ಅದು ವಿಡಿಯೋ ಮಾಡ್ಬೇಕೇ ಆಗ್ತದೆ, ಹೌದಿಲ್ಲ? ಆರಾಮಿರಲಿ ಬಿಡಲಿ, ಕೆಲಸ ಕೆಲಸನೇ ಇರ್ತದೆ, ಹೌದು.
ತೋ ಈಗತ್ತೆ ತೋರಿಸ್ತೀನಿ ರೀ. ಭಾಳ ಚಂದ ಡ್ರೆಸ್ ಕೊಟ್ಟು ಕಳ್ಸ್ಯಾರ ಅವ್ರು ಭೀ ನನಗೆ. ತೋ ಅವ್ರ ಐಡಿ ಯಾರು ಫಾಲೋ ಮಾಡಿಲ್ಲ, ಬಡ ಬಡ ಹೋಗ್ಕೆಸಿಂದ್ರ ಫಾಲೋ ಮಾಡ್ಕೊರಿ. ತ್ರಿಷಾ ಫ್ಯಾಷನ್ ಅಂತ ಕೆಸಿಂದ್ರ ಅದ ನೋಡ್ರಿ ಅವ್ರ ಐಡಿ. ಯೂಟ್ಯೂಬ್ದಾಗ್ನೂ ಅದ, ಇನ್ಸ್ಟಾಗ್ರಾಮ್ದಾಗ್ನೂ ಅದ. ಮತ್ತು ಅಂಜು ನಾಯಕ್ ಅಂತ ಇದ್ರಾಗ ಇನ್ಸ್ಟಾಗ್ರಾಮ್ದಾಗ ಅದ ನೋಡ್ರಿ. ಬಡ ಬಡ ಹೋಗ್ಕೆಸಿಂದ್ರ ಅವ್ರ ಐಡಿಗೂ ಫಾಲೋ ಮಾಡಿರಿ, ಸಪೋರ್ಟ್ ಮಾಡಿರಿ. ಅದ್ರಾಗ ಬೇರೆ ಈಗ ಹಬ್ಬಗಳು ನಡ್ದಾವಲ್ರಿ, ಈಗ ಮದ್ವೆಗಳು ಹಬ್ಬಗಳು ಅವಲ್ರಿ. ಹಂಗಂತ ಕೆಸಿಂದ್ರ ಆಫರ್ಗಳ್ನು ಭಾಳ ಸಖತ್ತಾಗಿ ಕೆಸಿಂದ್ರ ತೆಗ್ದಾರಂತ್ರಿ ಅವರು ಹೇಳಕತ್ತಿದ್ರು. XL ಹಿಡ್ಕೊಂಡು, 0 ಸೈಜ್ ಹಿಡ್ಕೊಂಡು XXL, XXL ತನಕ ಅವ್ರ ಬಳಿ ಸೈಜ್ಗಳವ. ಡ್ರೆಸ್ ಅಂತೂ ಏಕ್ ನಂಬರ್ ಕ್ವಾಲಿಟಿಗಳವ. ನಾ ಜಾಸ್ತಿ ಸಾಫ್ಟ್ ಡ್ರೆಸ್ಗಳು ಹಾಯ್ಕೋತೀನಿ. ನನಗೆ ಹಂಗೆ ಚುಚ್ಚೋ ಡ್ರೆಸ್ಗಳು ನಂಗೆ ಬಿಲ್ಕುಲ್ ಪಸಂದ್ ಬರಂಗಿಲ್ಲ. ಸೊ ನನಗಂತೂ ಭಾಳ ಕಂಫರ್ಟ್ ಅನಿಸ್ತಾವ್ರಿ ಅವರೆಲ್ಲ ಡ್ರೆಸ್ಗಳು. ಬಡ ಬಡ ಹೋಗಿ ಅವ್ರ ಐಡಿಗೆಲ್ಲ ಚೆಕ್ಔಟ್ ಮಾಡಿರಿ. ಭಾರಿ ಚಂದ ಕುರ್ತಿಗಳವ ನೋಡ್ರಿ ಫ್ರೆಂಡ್ಸ್.
ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು.
ಚಂದಿರ್ರಿ, ಖುಷಿ ಖುಷಿಯಾಗಿರ್ರಿ, ನಮ್ಮೂರು ತಮ್ಮೂರು ಅನ್ಕೊಂಡು ಬದಕ್ ಬಾಳಮಿ. ಯಾರು ಯಾರಿಗೆ ಮೋಸ ಮಾಡಕ್ಕೆ ಹೋಗ್ಬೇಡ್ರಿ, ಯಾಕಂದ್ರೆ 4 ದಿನ ಜೀವನದ. ತೋ ಏನೂ ಇಲ್ರಿ ಲೈಫ್ನ್ಯಾಗ, ಪ್ರೀತಿನಿಂದ ಇರ್ಬೇಕಷ್ಟೇ, ಮತ್ತು ಏನೂ ಇಲ್ಲ ನೋಡ್ರಿ ಲೈಫ್ನ್ಯಾಗ. ಸತ್ತಾಗಿನ ಬೆಳ್ಳಿ ಬಂಗಾರ ಆಸ್ತಿ ಪಾಸ್ತಿ ನಾವೇನೂ ಒಯ್ಯಂಗಿಲ್ಲ, ಓಕೆನಾ? ಸೊ ಪ್ರೀತಿ ಪ್ರೀತಿ ನಿಂತಿರಿ. Once again happy Sankranti.
Happy Sankranti.
ನೋಡ್ರಿ, ತ್ರಿಷಾ ಫ್ಯಾಷನ್ ಅವ್ರು ಎಷ್ಟು ಬೆಸ್ಟ್ ಆದಂಥ ಒಂದು ಕುರ್ತಿ ಕೊಟ್ಟು ಕಳ್ಸ್ಯಾರ ನೋಡ್ರಿ. ರಿಯಾನ್ ಫ್ಯಾಬ್ರಿಕ್ ಅಂತ ಇರ್ತದಲ್ರಿ, ಆ ಮೆಟೀರಿಯಲ್, ಆ ಕ್ವಾಲಿಟಿ ಡ್ರೆಸ್ ಅದ ನೋಡ್ರಿ. ಅದ್ರ ಮೇಲೆ ಫುಲ್ ಅಂಬ್ರೆಲಾ ಅದ ನೋಡ್ರಿ. ನಾವು ಎಷ್ಟು ಭೀ ಬೇಕಾದ್ರೆ ಹಿಂಗೆ ತಿರ್ಗಾಡ್ತೀವಲ್ರಿ, ಹಿಂಗೆ ಈಗ ಎಷ್ಟು ಅಡಲ್ ಮಾಡಿದ್ರು ಅಡಲ್ ಆಗ್ತದೆ ನೋಡ್ರಿ ಫ್ರೆಂಡ್ಸ್. ನನಗಂತೂ ಸಖತ್ತಾಗಿ ಇಷ್ಟ ಆಗ್ತಾವೆ ನೋಡ್ರಿ ಇವ್ರ ಡ್ರೆಸ್. ಮತ್ತು ಇವ್ರ ಶಾಪ್ ಬಂದ್ಬಿಟ್ಟು ಎಲ್ಲದ ಅಂದ್ರೆ ಬ್ಯಾಂಗ್ಳೂರ್ದಾಗ ಅದ ನೋಡ್ರಿ. ಬೆಂಗ್ಳೂರ್ದಾಗ 1ನೇ ಕ್ರಾಸ್ ಚಿಕ್ಕಪೇಟೆ ಬ್ಯಾಂಗ್ಳೂರ್, 1ನೇ ಕ್ರಾಸ್ ಚಿಕ್ಕಪೇಟೆ ಬ್ಯಾಂಗ್ಳೂರ್ದಾಗ ಇವ್ರದ್ದು ಶಾಪ್ ಅದ ರೀ. ಮತ್ತು ಇವ್ರ ಐಡಿ ಏನದ ಯೂಟ್ಯೂಬ್ದಾಗ ಅಂದ್ರೆ ತ್ರಿಷಾ ಫ್ಯಾಷನ್ ಅಂತದ ರೀ. ಮತ್ತು ಇನ್ಸ್ಟಾಗ್ರಾಮ್ದಾಗೂ ತ್ರಿಷಾ ಫ್ಯಾಷನ್ ಅಂತದ. ಮತ್ತು ಇನ್ಸ್ಟಾಗ್ರಾಮ್ದಾಗ ಅಂಜು ನಾಯಕ್ ಅಂತ ಇವ್ರ ಇನ್ಸ್ಟಾಗ್ರಾಮ್ ಐಡಿ ಅದ ನೋಡ್ರಿ ಫ್ರೆಂಡ್ಸ್. ಬಡ ಬಡ ಹೋಗಿ ಚೆಕ್ಔಟ್ ಮಾಡಿರಿ. ಡ್ರೆಸ್ ಅಂತೂ ಭಾಳ ಸಖತ್ ಅದಾವ ರೀ. ಈಗ ನಿಮ್ಗೆಲ್ಲ ಗೊತ್ತಾ, ಈಗ ಹಬ್ಬ ಹುಣ್ಣಿಗಳೆಲ್ಲ ಸ್ಟಾರ್ಟ್ ಆಗ್ಬಿಟ್ಟಾವ. ಈಗ ನಮ್ಮ ಕಡೆ ಮ್ಯಾರೇಜ್ ಅದು ಎಲ್ಲ ಬರ್ತಾವೆ. ಅದ್ರಾಗ ಈಗ ಕಂಫರ್ಟ್ ಆದಂಥ ಡ್ರೆಸ್ಸಸ್ಗಳು ಅವಲ್ಲ, ಟ್ರಾವೆಲ್ ಮಾಡೋಕ್ಕಾಗಲಿ ಏನೇ ಆಗಲಿ ಭಾಳ ಸಖತ್ ಡ್ರೆಸ್ ಅವ ರೀ. ಒಂದ್ಸಲ ಹೋಗೋರು ಐಡಿ ವಿಸಿಟ್ ಮಾಡಿರಿ ಎಲ್ಲರೂ. ಒಂದ್ಸಲ ಇನ್ನೊಮ್ಮೆ ಹೇಳತ್ತೀವಿ ನೋಡ್ರಿ, ಭಾರಿ ಕ್ವಾಲಿಟಿ ಡ್ರೆಸ್ಗಳು ಅವ ನೋಡ್ರಿ.
ನೋಡ್ರಿ, ದಾಲ್ ಚಾವಲ್ ಸ್ಪೆಷಲ್ ದಾಲ್ ಮಾಡೀನಿ ನಾ ಇವತ್ತ. ಇವ್ರಿಗೆ ಭಾಳ ಪಸಂದ ಅಂತ ಹೇಳಿ ಅಂತ. ಸೊ ಅದಕ್ಕೆ ನಾ ಮಾಡೀನಿ. ಉಂಡು ರಿವ್ಯೂ ಹೇಳ್ಬೇಕು ನೀವು ಎಲ್ಲರೂ. ಓಕೆ, ನೋಡೋಣ ರಿವ್ಯೂ ಹೆಂಗಿರುತ್ತೆ ಅಂತ ಹೇಳಿ.
ಇದು ಜರ ಅದು ದಿನ ಗಟ್ಟಿ ಗಟ್ಟಿ.
ಅದು ಗಟ್ಟಿಯಾಗಿದೆ ತಳಸೋದು.
ಯಾರಿಗೂ ಖುಷಿ ಇಲ್ರಿ, ಎಲ್ಲರೂ ಫಾಲ್ತು ನಗ್ಲಕತ್ತಾರ ನಮ್ಮ ಮನ್ಯಾಗ.
ಲೇ ಬಾಯ್.
Mysterious temple.
ಆದ್ರೆ ನಮ್ಮ ಚಿಕ್ಕು ಮಿಕ್ಕು ಭಾಳ ಗ್ರೇಟ್ ರೀ. ಅವ್ರ ಲೈಫ್ನಾಗ ಎಷ್ಟು ಕಷ್ಟ ಇದ್ರೂ ಗಪ್ಪಾಗಿರ್ತಾರೆ ಅವ್ರು.
98 lakhs views उसके।
इसका कितने?
मिस्टीरियस, अरे इसके वही होगा ऊपर, देख देख ले ओ हटा दे।
ನೋಡ್ರಿ, ಊಟ ನಡ್ದದ ನೋಡ್ರಿ ಎಲ್ಲರದು.
ಅನ್ನ ಸಾರು ನಡೆದ್ರಿ ಶಿಸ್ತದೆ. ಮತ್ತೆ ಏನಿರ್ಬೇಕು?
ಮಸ್ತ್ ಆಗತ್ತೆ.
ಉಣ್ಣೋಣ ಹೆಂಗ?
ಭಾಳ ಚಂದ.
ಉಣ್ಬೇಕಾಗ್ತದ್ರಿ ಈಗ ಹೊಟ್ಟಿಗೆ ಉಣ್ಬೇಕಲ್ರಿ. ಉಣ್ಲಿಲ್ಲ ಅಂದ್ರೆ ನಡೆಯಲ್ಲ ಬದುಕಲ್ಲ ಮನುಷ್ಯ. ಎಲ್ಲರ ಮನ್ಯಾಗ ಏನೇನೋ ಮಾಡಿ ಊಟ ಮಾಡತ್ತಾರ, ಖುಷಿ ಖುಷಿಲಿ ಹಬ್ಬ ಮಾಡತ್ತಾರ. ನಮ್ಮ ಮನ್ಯಾಗ ಅಂದ್ರೆ ನಾವು
ಅನ್ನ ಸಾರು.
ಏನು ಹೇಳಪ್ಲೇ ಇಲ್ರಿ, ಈಗ ಮುಗ್ದದ್ರಿ. ಬರ್ರಿ ಊಟ ಮಾಡಮ್.
ಹಾಂ, ಉಂಡ್ಕ ಹಂಗ.
ಮನಾರ್ ಉಣಸ್ಲತ್ತೀರಿ, ಇನ್ನ ಇನ್ನ ಎಟ್ಟು ಉಳ್ಳಿ ಉಳ್ಳತ್ತೀನಿ. ಭಾಳ ಪ್ರೀತಿ ಮಾಡ್ತಾನೆ ರೀ ನನಗೆ, ಇಷ್ಟು ಪ್ರೀತಿ ಮಾಡ್ತಾನೆ ರೀ ಸಂತೋಷ. ಅದು ನನಗೀಗ ಅರ್ಗಸ್ಕೋದಾಗಲ್ಲ ಹೇಳ್ತ್ರಿ. ಇಲ್ಲ ಸಂತೋಷ್?
ಹ್ಞೂ.
ಕಣ್ಣ ಕಣ್ಣಿಟ್ಟು ಮಾತಾಡು, ಬಗ್ಗಸ್ ಮಾತಾಡಬೇಡ.
ಉಂಡ್ರೆ ಹಂಗ.
ಇನ್ನು ಇವ ಒಬ್ಬ ಕಂಬಿದ್ದನ್ರಿ. ಇದು ಇನ್ನ ಒಂದು ತಿಂಗಳದಾಗ ಇದು ಎರಡನೇ ಸಲ ರೀ ನಮ್ಮ ಮನ್ಯಾಗ ಕಾಜ್ ಮುರಿಯೋದು ಎಲ್ಲ ಆಗೋದು. ಈಗ ಮಿಕ್ಕುನ್ ಕೈ ನಿಂತು ನೋಡ್ರಿ, ಈಗ ಕನ್ನಡಿ ಮುರೀತ್ ನೋಡ್ರಿ ವಾಪಸ್ ಈಗ. ಇನ್ನ ಎಷ್ಟು ಸತ್ಯನಾಶ ಆಗದ ಏನೋ ಗೊತ್ತಾಗಲ್ಲ ಆಗ್ಯದ ನೋಡ್ರಿ. ಅವ್ರ ಅಪ್ಪ ಹೆಂಗ್ ಕಮ್ದು ಕೊಡ್ಲತ್ತನ, ಇವ್ರಿಬ್ರು ಕೊಡ್ಲತ್ತಾರ. ಜಗಳ ಜಗಳ ಆಡ್ತಾರೆ ಬರೀ.
Let suppose ಹೇಳ್ಕೊಂಡು ನಾಗರಬಾವಿ ಆಗಲಿ, ಯಲಹಂಕ, ವೈಟ್
ಇಷ್ಟೊತ್ತನ ಜಗಳ ಆಡಿರಿಲ್ಲ ಇಬ್ರು?
कभी कुछ कभी कुछ बोलता मम्मी तब कर रहे तो झगड़ा क्या मम्मी उसे कुछ नहीं कर रहे थे हम लड़ाई की।
ಮಾತಾಡತ್ತಿದ್ರೇನಿಬ್ರು?
हाँ, वो
ಬನ್ನೇರುಘಟ್ಟ ರೋಡಲ್ಲಿದೆ ಸರ್ ನಮ್ಮದು.
ನೋಡ್ರಿ.
ಇದೆ ಇದೆ ಇದೆ, ಆ ಕಡೆನೂ ಇದೆ ಸರ್. ಬನ್ನೇರುಘಟ್ಟ ರೋಡಲ್ಲಿ ಇದೆ ನಮ್ಮ ಕ್ಲಿನಿಕ್ಕು. ನೋಡ್ರಿ, ಇನ್ನೊಂದು ರೌಂಡ್ ದವಾಖಾನಿಗೆ ಹೊಂಟಿವಿ ನಾವು. ಇನ್ನೊಂದು ಜರ ಏನೋ ಇಂಜೆಕ್ಷನ್ ಉಳ್ದಾವಂತ, ಹೋಗಿ ಇಂಜೆಕ್ಷನ್ ಮಾಡ್ಸ್ಕೊಂಡ್ ಬರ್ಬೇಕು ಈಗ. ರೆಡಿ ಅಲ್ಲಿ ಕತ್ತಳಿಕೆ.
ಹ್ಞೂ.
ನಮ್ಮ ಕನ್ನಡದಲ್ಲಿ ಒಂದು ಗಾದೆ ಮಾತದ ರೀ.
ಏನು?
ಮಾಡಿದುಣ್ಣು
ಮಾರಾಯ.
ಸೊ ನಾ ಆ ಕ್ಯಾಟಗರಿದಾಗ ಬರೋಕಿದ್ದೀನಿ ರೀ. ನೋಡಮ್ರಿ, ನಾ ಮಾಡಿದ್ದೀನಿ, ನಾ ಎಷ್ಟು ದಿನ ಉಣ್ತೀನಿ. ಮಾಡಬಾರ್ದಿತ್ತು, ಭಾಳ ದೊಡ್ಡದು ಮಾಡಿಬಿಟ್ಟೀನಿ. ಇನ್ನು ಏಸ್ ವರ್ಷ ಭೋಗ್ಸದ ಭೋಗ್ಸಂಬರ್ರಿ ಹೋಗೋ.
ನೋಡ್ರಿ ಗಾಯ್ಸ್, ಈಗ ನಾವು ಹಾಸ್ಪಿಟಲ್ ಬಂದೀವಿ. ಮಮ್ಮಿಗೆ ಇನ್ನೊಂದ್ಸತಿ ಚೆಕಪ್ ಮಾಡ್ಸದ.
ನೀ ಹೋಗ್ರಿ, ನಾ ಇಲ್ಲೇ ಹೊರಗೆ.
ಚಕ್ಲಿ ಬಂದನ, ಪಪ್ಪ ಬಂದಾರ, ಮಮ್ಮಿ ಒಳಗಳ.
अब इंजेक्शन की जरूरत तो नहीं है, ठीक है, मेडिसिन देंगे खाली। मतलब कोई दवाई तो नहीं लिखी थी ना मैंने?
नहीं, वही जो आपने कल दी थी ना, मैंने वही वाली खाई था। लेकिन ना मुझे ना एकदम ऐसा लग रहा है जैसे डर सा लगता है और थोड़ा सा जैसे बेचैनी सी हो रही है।
आपको मैं एक टैबलेट लिख देता हूँ, वो कंटिन्यू सुबह शाम करना साथ में, 5 डेज का कोर्स करना उसको, बिल्कुल ठीक हो जाएंगे 5 डेज में इंशाल्लाह, क्लियर हो जाएगा सब।
ನೋಡ್ರಿ ಗಾಯ್ಸ್, ಈಗ ನಾವು ಬೇರೆ ಕಡೆ ಹೊಲ್ತೀವಿ ಅಂದ್ರೆ ಇನ್ನೊಂದು ದವಾ ತಗೋದ, ಅದು ತೊಲಕ್ ಹೊಲ್ತೀವಿ. ಅಲ್ಲಿ ಹಿಂದೆ ಇತ್ತು ಒಂದು ಮೆಡಿಕಲ್ ಅಂದ್ರ ಹಾಸ್ಪಿಟಲ್ ಅಂದ್ರ ಕ್ಲಿನಿಕ್ ಅಂತ ಅನ್ನಿಸ್ಕೊರಿ. ಅಲ್ಲಿ ಮುಂದೆ ಭೀ ಒಂದದ ಮೆಡಿಕಲ್, ಅಲ್ಲಿಂದ ಅದು ತಗೋತೀವಿ. ಈಗ ನಾವು ಮೆಡಿಕಲ್ ಅಂತ ಬಂದೀವಿ, ಈಗ ಅದು ದವಾ ತೋರಿತೀವಿ. ಇಲ್ಲಿ ಮುಂದೆ ಒಂದು ಗುರುದ್ವಾರ ಅದ, ಅಂದ್ರೆ ಗುರುದ್ವಾರ ಈ ಸೈಡ್, ಈ ಸೈಡ್ ನಮ್ಮ ಟ್ಯೂಷನ್ ಅದ.
ಫ್ರೆಂಡ್ಸ್, ಇಲ್ಲಿ ದಿಲ್ಲಿದಾಗ ಎಲ್ಲ ಕಡೆಗೆ ಹಿಂಗೆ ಬೆಂಕಿ ಹಚ್ಕೆ ಪೂಜಾ ಮಾಡ್ತಾರೆ ನೋಡ್ರಿ. ಪಂಜಾಬಿದವ್ರು ಮಾಡ್ತಾರೆ ನೋಡ್ರಿ. ಲೋಹ್ರಿ ಅಂತಾರೆ, ಲೋಹ್ರಿ ಎಲ್ಲರೂ ಮಾಡ್ತಾರೆ ನೋಡ್ರಿ ಇದು.
ಇಲ್ಲಿ ಹೊರಗೆ ಸಾಮಾನು ತಗೊಳಕತ್ತೀವಿ.
ये कर दो एक पाइया।
ಇಲ್ಲಿ ಮತ್ತೊಂದು ಇಲ್ಲಿ
जा आ गया, आ गया। तो आपका वो कर दे, फुल्ले भी कर दे, ये दे दे।
ನೋಡ್ರಿ, ಈಗ ಇವ್ ಸಾಮಾನು ತಗೊಳಕ್ ಬಂದೀನಿ. ಡೆಲ್ಲಿದಾಗ ಇವೆಲ್ಲ ತಿಂತಾರ್ರಿ ಹಬ್ಬಕ್ಕ. ನಮ್ಮ ಕಡೆಗೆ ಬೇರೆ ಅದ, ಈ ಕಡೆ ಬೇರೆ ಅದ ನೋಡ್ರಿ.
ಮಮ್ಮಿ ಇದು ಸಲುವಾಗಿ ನಮ್ಮ ಮಮ್ಮಿ ಇದು ತೊಂದಳ. ನಮ್ದು ಏನು ಚಾಚಿ ಪ್ಯಾಕಿಂಗ್. ಮಮ್ಮಿ, ಇದು ನಮ್ದದ.
ये पाइया कर देना बस, ये वाली।
ಹಾ, ಇದು ನಮ್ದು.
मूंगफली ले गए।
ನೋಡ್ರಿ, ಎಲ್ಲರೂ ಹಾರ್ ಹೋದರು. ಚಿಕ್ಕು ಮಿಕ್ಕು ಏನು ಮಾಡಿದ್ರು, ಅವ್ರ ಫ್ರೆಂಡ್ ಮನೆಗೆ ಹಾರ್ ಹೋದರು ನನಗೆ ಬಿಟ್ಟು. ಸಂತೋಷ್ ಅಂದ್ರೆ ಹೊರಗಿಂದ ಊಟ ಪ್ಯಾಕ್ ಮಾಡ್ಕೊಂಬರ್ತೀನಿ, ದಿನ ಮನ್ಯಾಗ ಮಾಡಿ ನನಗೆ ಸಾಕಾಗ್ಯದ ಅಂತ ಗೆಸ್ನ ಅವನು ಹೋದ್ರು. 4 ದಿನ ಯಾರ ಕೈಲೇ ಮ್ಯಾನೇಜ್ ಮಾಡೋದು ಅಲ್ಲಿಲ್ರಿ, ಎಲ್ಲರಿಗೂ ಸಾಕಾಯ್ತು. ಸೊ ಈಗ ನಾ ಮನೆಗೆ ಹೊಂಟೀನಿ ನೋಡ್ರಿ. ಇಷ್ಟು ಸಾಮಾನು ತೊಗೊಂಡು ದವಾಖಾನಿಗೆ ತೋರಿಸ್ಕೊಂಡು ಎಲ್ಲ ಮಾಡ್ಕೊಂಡು. ಇದು ನಮ್ಮ ಹಬ್ಬ ರೀ. ಮನ್ಯಾಗ ಹೆಣ್ಮಕ್ಳು ಮಾಡ್ದಂಗೆ ಯಾರಿಗೂ ಆಗಲ್ಲ ನೋಡ್ರಿ, ಹೌದಿಲ್ಲ? ಎಷ್ಟಕ್ಕೆ ರೊಕ್ಕ ಗಳಿಸಲಕ್ರಿ, ಎಷ್ಟಕ್ಕೆ ಮಾಡಲಕ್ರಿ, ಮನೆ ಸಂಸಾರ ನಡ್ಸೋದು ಸಣ್ಣ ಮಾತಲ್ರಿ, ಇದು ಸಣ್ಣ ವಿಷಯ ಅಲ್ರಿ. ಸಂತೋಷಾಗ ಒಂದು ವಾರ ಮನ್ಯಾಗಾರ ವರ್ಕ್ ಫ್ರಮ್ ಹೋಮ್ ಮಾಡತ್ತಾರ, ಸಾಕೈತೆ ಅವ್ರಿಗೆ. ಮೀರ್ತಂತ್ರಲ್ಲ ಹಂಗೆ ಮೀರ್ ಬಿಟ್ಟದ ಅವ್ನಿಗೆ. ಮತ್ತು ಮಧ್ಯಾಹ್ನ ಊಟ ಅದು ಹೊರಗಿಂದೇ ಹೊಂಟದ, ಎಲ್ಲ ಮಾಡ್ಲತ್ತದ. ನೋಡ್ರಿ, ಮನೆಗೆ ಹೋಗಮ್. ಇದು ನಮ್ಮ ಮನೆಯವ್ರಿಗೆ ಅಷ್ಟಲ್ಲ, ಎಲ್ಲರ ಮನೆಯವ್ರಿಗೂ ಗೊತ್ತಿರ್ಬೇಕು. ಹೆಣ್ಮಕ್ಳು ಸುಮ್ಮ ಕೂತ್ ಬಿಟ್ರಂದ್ರೆ ಮನಿ ಅನ್ನೋದು ತಪ್ಪು ಬಡಿತದ ಅನ್ನೋದು, ಹೌದು. ರೊಕ್ಕನ ಯಾರು ಭೀ ಗಳಿಸ್ತಾರೆ, ಮ್ಯಾನೇಜ್ಮೆಂಟ್ ಮಾಡೋದು ಇರ್ತದಲ್ಲ, ಅದು ಭಾಳ ಇಂಪಾರ್ಟೆಂಟ್ ಇರ್ತದೆ, ಹೌದು. ನೋಡಿ, ಇಲ್ಲಿ ಹಣ್ಣುಗಳು ತೊಗೊಲತ್ತೀನಿ ಅಂಕಲ್ ಬಳಿ. ಎಸೋ ಆಸೆ ತೊಗೊಂಡು ಹೋಗ್ಬಿಡ್ತೀನಿ. ಈಗ ರಾತ್ರಿ ಟೈಮ್ನಾಗ ಮತ್ತೆ ಅಲ್ಲಿ ಬಿ ಓಡಾಡ್ಕೋತ ತಿರ್ಗಾಡ್ಕೋತಿರ್ಲಿ. ಬಾಳೆಹಣ್ಣು, ಸೇಬು, ಜಾಪಳಕಾಯಿ ತೊಗೊಂಡಿನಿ ನೋಡ್ರಿ ನಾ. ನೋಡ್ರಿ ಫ್ರೆಂಡ್ಸ್, ಇನ್ನ ಈಗ ದವಾಖಾನೆ ತೋರಿಸ್ಕೊಂಬಂದ. ಮತ್ತಂದ್ರೆ ನೋಡ್ರಿ, ಸಾಮಾನು ಏನು ತೊಗೊಂಬಂದೀವಿ ಅಂತಂದ್ರೆ ಪಾಪ್ಕಾರ್ನ್ ತೊಗೊಂಬಂದ್ರಿ. ಡೆಲ್ಲಿದಾಗ ಜಾಸ್ತಿ ಈಗ ಸೆಲೆಬ್ರೇಟ್ ಮಾಡೋದಂದ್ರೆ ಇದರ ನಿಂತೆ ಪಾಪ್ಕಾರ್ನ, ಮತ್ತಂದ್ರೆ ಶೇಂಗಾ, ಮತ್ತಂದ್ರೆ ಗಚ್ಚಕ, ಮತ್ತಂದ್ರೆ ತಿಲ್ಕುಟ್ ಅಂತೀವಲ್ರಿ ಇದು, ಮತ್ತಂದ್ರೆ ಖಜೂರಿ. ಇವು ಇಷ್ಟರ ನಿಂತೆ ಇಲ್ಲಿ ಹಬ್ಬ ಮಾಡ್ತಾರೆ ನೋಡ್ರಿ. ನಮ್ಮ ಕಡೆ ಮಾಡ್ದಂಗೆ ಮಾಡಂಗಿಲ್ಲ. ಅಂದರೆ ಭೀ ನಾ ಇವನು ತೊಗೊಂಬಂದೀನಿ. ಮತ್ತಂದ್ರೆ ಜಾಪಳಕಾಯಿ, ಬಾಳೆಹಣ್ಣು, ಸೇಬು ತೊಗೊಂಡೀನಿ ರೀ. ಬೇರೆದೇನು ಜಾಸ್ತಿ ತೊಗೊಲಿಲ್ಲ, ಸುಮ್ಮನೆ ಎಲ್ಲಿ ತೊಗೊಲಂತ. ಸ್ವಲ್ಪ ಟಮಾಟೆ, ಮತ್ತಂದ್ರೆ ಕೊತ್ತಂಬರಿ, ಮತ್ತಂದ್ರೆ ಇವು ನಾರ್ಮಲ್ ಟಮಾಟೆ, ಉಳ್ಳಾಗಡ್ಡಿ, ಮೆಣ್ಸಿನ್ಕಾಯಿ, ಸೇಬಿನ ಹಣ್ಣು, ಬಾಳೆಹಣ್ಣು, ಜಾಪಳಕಾಯಿ, ಮತ್ತಂದ್ರೆ ನನ್ನ ದವಾ ಗೋಲಿ. ಆ್ಯಸ್ it is ಇಷ್ಟೇ ಅದ ನೋಡ್ರಿ ಫ್ರೆಂಡ್ಸ್, ತೊಗೊಂಬಂದೀವಿ ನೋಡ್ರಿ. ನಮ್ಗೆ ಎಟ್ಟಕ್ಕೆ ನೋವಾಗಲ್ಲಕ್ಕ, ಆದ್ರೆ ನಮ್ಮ ಮಕ್ಳ ಬಗ್ಗೆ ನೋಡ್ಬೇಕಲ್ರಿ ನಾವು, ಹೌದಿಲ್ಲ? ಎಲ್ಲ ತೊಗೊಂಬಂದೀನಿ ನೋಡ್ರಿ ನಾ. ನೋಡ್ರಿ ಫ್ರೆಂಡ್ಸ್, ಇದು ನಮ್ಮ ಸಂಕ್ರಾಂತಿ ಹಬ್ಬ ಆಗ್ಲಕತ್ತದ ನೋಡ್ರಿ. ನಮ್ಮ ಕೈಲೇ ಎಷ್ಟು ಅಲ್ಲತ್ತದ ನಾವು ಅಷ್ಟು ಮಾಡಕ್ಕೆ ಟ್ರೈ ಮಾಡ್ಲತ್ತೀವಿ ರೀ. ಆರಾಮಿಲ್ಲ ಅಂದ್ರೆ ಭೀ, ಯಾಕಂದ್ರೆ ಮನ್ಯಾಗ ಎಲ್ಲರೂ ಫೋನ್ ಮಾಡಿ ಬೈಲತ್ತಾರ. ಆರಾಮಿರ್ಲಾರ್ದೇನು ಲೈಫ್ನಾಗ ಅದು ಇದ್ದಿದ್ದೇ ಇರ್ತದ, ಆದ್ರೆ ಸಂಕ್ರಾಂತಿ ಅಂತ ಕೆಟ್ಟ ಸಂಕ್ರಾಂತಿ ಇರ್ತದ, ಹಾಗೆಲ್ಲ ಮಾಡಬಾರ್ದು, ಎದ್ದು ಮಾಡಬೇಕೆಲ್ಲ ಅಂತಂದರು. ಅದಕ್ಕೆ ಹೋಗ್ಕೇಸಿಂದ ಒಂದಿಷ್ಟು ಜಾಪಳಕಾಯಿ, ಸೇಬು, ಬಾಳೆಹಣ್ಣು, ಮತ್ತಂದ್ರೆ ಒಂದು ಸ್ವಲ್ಪ ತಿಲ್ಕುಟ್ಟು, ಖಜೂರಿ, ಶೇಂಗಾ, ಪಾಪ್ಕಾರ್ನ್, ಮತ್ತಂದ್ರೆ ಚಿಕ್ಕಿ, ಮತ್ತಂದ್ರೆ ಗೆಣಸು ಕುದಿಸಿ ನೋಡ್ರಿ ಫ್ರೆಂಡ್ಸ. ಸಂತೋಷ ಅಂದ್ರೆ ಹೊರಗಿನಿಂತೆಲ್ಲ ಊಟ ಎಲ್ಲ ತೊಗೊಂಡು ಬಂದಾರ. ಈಗ ನಮಗೆ ಏನಕ್ಕಾಗಲ್ಲ, ಹೌದಿಲ್ಲ? ನಮಗೇನಾದ್ರೂ ಭೀ ನಾವು ನಮ್ಮ ಮಕ್ಕಳ ಬಗ್ಗೆ ಯೋಚನೆ ಮಾಡ್ಬೇಕಾಗ್ತದೆ. ಹಂಗಂತ ಕೇಸೇನ್ರಿ ಎಲ್ಲ ಮಾಡೀವಿ. ಬಂದಿದ್ದಕ್ಕೆ ಬಾ ನಮ್ರಿ, ಹೋಗಿದ್ದಕ್ಕೆ ಹೋಗೋಣ ಅಂತ ಹೇಳ್ಕೊತ ವಾಪಸ್ಸೇ ಮತ್ತೆಲ್ಲ ಶುರು ಮಾಡ್ಬೇಕಾಗ್ತದ್ರಿ, ಹೌದಿಲ್ಲ? ಬಟ್ ನಾವು ಭಾಳಷ್ಟು ಕನಸು ಕಂಡಿದ್ರಿ ಫ್ರೆಂಡ್ಸ್, ಭಾಳ ಖುಷಿ ಇತ್ತು ನನಗೆ. ಬಟ್ ಅವೆಲ್ಲ ಮುರಿದು ಹೋಯ್ತು. ಬಟ್ ಪರವಾಗಿಲ್ಲ, ಮಾಡಮ್, ಸೋಲಮ್ ಬ್ಯಾಡ್ರಿ, ಹೌದಿಲ್ಲ? ಮತ್ತು ಮುಂದೆ ಎದ್ದು ಮುಂದೆ ಮತ್ತೆ ಮುಂದೆ ಮಾಡಮ್, ಹೌದಿಲ್ಲ?
ಎಲ್ಲರಿಗೂ
ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. Happy Sankranti all of you. ಎಲ್ಲರಿಗೆ ದೇವ್ರು ಒಳ್ಳೇದು ಮಾಡಲಿ, ಸುಖ ಶಾಂತಿ ನೆಮ್ಮದಿ ಆಯುಷ್ ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ನಾನು ಬೇಡ್ಕೋತೀನಿ, ನೀವು ಭೀ ಬೇಡ್ಕೋರಿ. ಏನು ಹೇಳಿರಿ? ಏನು ಹೇಳಪ್ಲೇ ಇಲ್ಲ ಜಾಸ್ತಿ. ನೀವೇನಾದ್ರು ಹೇಳ್ತೀರಿ ಏನು ಹೇಳ್ರಿ.
ಎಲ್ಲರೂ ಸರಿಯಾಗಿ ಬೇವು ಬೇವು
ಬೇವು ಬೆಲ್ಲ ತಿಂತಾರ ಏನು?
ಖಜೂರ್ ತಿನ್ರಿ.
ಶೇಂಗಾ ಬೆಲ್ಲ ತಿಂತಾರ.
ಶೇಂಗಾ ಬೆಲ್ಲ ತಿನ್ರಿ.
ಕಬ್ಬು ತಿನ್ರಿ.
ಕಬ್ಬು.
ಹಾಲು ಮುರಿತದೆ.
ಏನೇ ತಿನ್ರಿ, ಸರಿಯಾಗಿ ತಿನ್ರಿ, ಹೆಲ್ದಿ ತಿನ್ರಿ, ಸ್ವೀಟ್ ತಿನ್ರಿ, ಆರಾಮ್ಸೆ ಇರ್ರಿ, ನೋ ಪ್ರಾಬ್ಲಮ್.
ನಾವು ಹಿಂಗ, ನೀವು ಹಂಗ. ನಾವು ನಿಮ್ಮವರು, ನೀವು ನಮ್ಮವರು. ಇದೇ ಲೈಫ್ ರೀ. ಸೊ ನಮ್ದು ಸಿಂಪಲ್ ಆಗಿ ಸ್ವೀಟಾಗಿ ಹಬ್ಬ ಸೆಲೆಬ್ರೇಷನ್ ಮಾಡಕತ್ತೀವಿ. ಸೊ ಮಾಡಂಬರ್ರಿ, ನಾವು ಹಿಂಗೆ ಇರ್ತೀವಿ. ಲೈಫ್ ಏನಕ್ಕೆ ದುನಿಯಾ ಚಾಯ್ ಜಗತ್ತು ಆ ಕಡೆಯಿಂದ ಈ ಕಡೆ ಆಗಲ್ಲಕ, ನಾವು ಮಾತ್ರ ಎಲ್ಲರೂ ಹಿಂಗೆ ಇರೋರು. ನಾವು ಚೇಂಜ್ ಆಗೋ ಗಡಿಯಲ್ಲ. ಸೊ ಸಂತೋಷ್ ಗೆದ್ದನು, ನಾ ಸೋತ. ಫೈನಲಿ ಇಷ್ಟೇ ಆಯಿತು.
ಎಸ್, ನಾ ಗೇಮ್ ಆಡ್ಲತ್ತಿದ್ವಿ ಇವನು.
Good night, bye bye.
Good night, bye bye.
ये टूट क्यों नहीं रहे?
ನಾರೇ ನೋಡ್ರಿ, ಎಲ್ಲಕ್ಕಿಂತ ಫಸ್ಟ್ ಗೆಣಸ್ ತಿನ್ನತ್ತೀನಿ ನೋಡ್ರಿ.
ऐसे नहीं पापा, ऐसे खा लो, ऐसे।
ಈಗ.
ಅಲ್ಲ ಗಣಸ.
ಏಯ್, ತಿನ್ನು.
पापा देखो, लो, एक लो। नहीं, नहीं, स्वीट आम है, स्वीट आम है।
हैं?
अरे स्वीट आम है।
ತಿನ್ನು.
ರುಚಿ ನೋಡಿ ಗಣಸ ನಮ್ಮ ನಮ್ಮ ಕಡೆ ರುಚಿ ಇರ್ತಾವ ಗಣಸು.
ये ऐसे ऐसे ऐसे। ये ले रे रे
ಹಿಂಗಿರ್ಬೇಕು ಜಾಪಕಾಯಿ ಚಂದ್ರಪಡ ಹಿಂಗಿರ್ತ ನೋಡಿ.
और वो बोले थे ना आपके यहाँ पे कोई ब्रिज पे थे ऐसे मोटे मोटे मिलते थे।
ऐसे ऐसे बहुत खाते थे हम लोग।
ಇಲ್ಲೇ ಸಾಕ್ಷಿ ಅದ ನೋಡ್ರಿ.
तो फिर मैं जब कॉफी पीने।
हाँ।
कॉफी पीने।
ನಿನ್ನ ಕಾಲೇ ಮುರಿತೀನಿ, ನಿಮ್ಮ ಮನೆಗೆ ಹೊರಗ್ರಿ ಕಾಲಿಟ್ಟು ಹೇಳ್ತೀನಿ ನಿನಗೆ.
मैं तो जा सकता हूँ, लेकिन परमिशन हेड लोगों की।
आप रो क्यों रहे हो? आप रो क्यों रहे हो?
ನಾ ಯಾಕ್ ಅಳ್ಲಿ?
नहीं, आप रोने वाली निकाल रहे हो।
सुनो नहीं।
ಅನ್ನ ತಿನ್ನು ಬಟ್ಟಿ.
ನಮ್ಮ ಅತ್ತಿ ಸ್ಪೆಷಲಿ ಫೋನ್ ಹಚ್ಚಿ ಹೇಳ್ಯಾರ್ರಿ, ಅಂಬಿಕಾಗೆ ಎಬ್ಬಿಸಿ, ಸ್ನಾನ ಮಾಡಿಸಿ, ಅಕ್ಕಿ ಊಟ ಮಾಡಿಸಿ, ಅಕ್ಕಿ ಏನಂತಾಳ ಅದು ಮಾಡಂತ. ಏ, ನಿಮ್ಮ ಆಯಿ ಫೋನ್ ಮಾಡಿ ಹೇಳು. ಏನೇನು?
ನಾನೇ ಹತ್ತೀನಿ ಫೋನ್. ಹಲೋ ಆಯಿ, ಏನ್ ಮಾಡ್ಲತ್ತಿದ್ದೆ? ಏನಿಲ್ಲ. ಮಮ್ಮಿ ಏನ್ ಮಾಡ್ಲತ್ತದ? ಮಮ್ಮಿ ಮಕ್ಕಳ.
ಆದರ್ ರೀ, ಅದೇ ಅವ ಬರಬರಲ್ಲತ್ತಾನ ಆದರ್. ನೀ ಏನ್ ಮಾಡಿ ಸಂತೋಷ್?
ಬಾಂಡೆ ತಿಕ್ಲದ್ರಿ ಪಪ್ಪ.
ಬಾಂಡರೆ ತಿಕ್ಕೇನ್ ಬಿಡು.
ಅವಾಗ ತಿಕ್ಲತ್ತಿರು ಮಿಕ್ಕಿ ऐसा है तेरा पैर.
ಹೇಳು ಸಂತೋಷ್, ಹೇಳು.
ಸೊ ವಿಡಿಯೋ ಇಷ್ಟ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ.
ಅವ್ರು ಮಾಡ್ತಾರ ಬಿಡು ಅವ್ರದ್ದು. ನೀ ಏನ್ ತೊಗೊಂಬಂದಿ ಅದು ಹೇಳು.
ನಾ
अच्छा, अरे वो है, वो वाला बोल रहे.
ಅದಕ್ಕೆ ಹೇಳ್ತಾನ ಅವ. ಹೇಳು ಹೇಳು.
वो अरे ओ ओ आ आ आ.
खाना क्या लाए हो?
वही तो वो बोल रहे हैं.
कुछ नहीं ला, दाल मखनी.
अच्छा, समझ गया, समझ गया, क्या लाए हो. वही सोचो मम्मी खाने को क्यों.
ಮಟನ್ ಕೀಮಾ ಅಂತ್ರಿ.
ನಾ ಬರ್ತೀನ ಜರ ಕೆಲಸ.
ಮುಚ್ಕೊಂಡ್ ಕುಂದ್ರು.
ಅನ್ನ ಇಟ್ಟೊಂದಿನ.
ಮಟನ್ ಕೀಮಾ ಮತ್ತೆ ನಿಂದ್ರು ಸುಮ್ಮನೆ ಭಾಳ ಸಿಟ್ಟಿನಾಗಿದ್ದೀನಿ.
ಕೇಳ.
ಮಟನ್ ಕೀಮಾ ಮತ್ತೆ ಮಿಕ್ಕು ಚಿಕ್ಕು ಮಸ್ತಿ ಮಾಡು. ಮಟನ್ ಕೀಮಾ.
ಸೀರಾ.
ಮಟನ್ ಕೀಮಾ, ಸೀರಾ.
ಪಾಯ.
ನಾ ಏನ್ ಬಿ ತಿನ್ನಲ್ಲ, ಎಷ್ಟು ಬಿ ಏನ್ ಬಿ ತಿನ್ನಲ್ಲ.
ಪೇಟಿ.
ಪೇಟಿ ಮತ್ತ ರೊಟ್ಟಿ.
ಇವತ್ತು ನನ್ನ ಊಟ ಇದೆ.
ಮಟನ್ ಕೀಮಾ, ಪಾಯ ಅಂತ್ರಿ, ಶೇರ್ವಾ ಅಂತ ಏನು ಶೀರಾ ಅಂತ, ಮತ್ತಂದ್ರೆ ಪೇಟಿ ಅಂತ, ಮತ್ತಂದ್ರೆ ರೊಟ್ಟಿ.
ಯಪ್ಪು.
ಇವನ್ನ ಸಾಮಾನು ತಂದು ನೋಡ್ರಿ, ಇವಕ್ಕೆ ಚಲೋ ಒಂದು 700-800 ರೂಪಾಯಿ ಹೋಗ್ಯಾವ. ಅವಾಗ ಒಂದು 700-800 ರೂಪಾಯಿ ಖರ್ಚು ಮಾಡೋಣ. ಜಾಸ್ತಿ ಅಲ್ರಿ. ಹಿಂಗೋಗಿ ಡಾಕ್ಟ್ರ್ ಬಲ್ ಒಂದು 2,000 ರೂಪಾಯಿ ರೀ, ಜಾಸ್ತಿ ಏನ್ ರೊಕ್ಕ ಹೋಗ್ಲಿಲ್ಲ ರೀ.
अरे यार.
ಅರ್ಧ ಗಂಟೆದಾಗ 2,000 ರೂಪಾಯಿ ಖರ್ಚು.
जेब में पैसे ही पैसे भरे हुए हैं.
इसलिए पैंट फट गई, इसलिए पैंट फट गई, जेब
फैशन है ब्रदर.
ಒಂದ್ ಸೆಕೆಂಡ್ ರೀ, ಏನ್ ಹೇಳತ್ತಾನ ನೋಡ್ರಿ ಮಿಕ್ಕು, ಏನೋ ಹೇಳತ್ತಾನ. ಏನ್ ಮಿಕ್ಕು?
तो देखो गाइस, जेब में पैसे भर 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 के देखो, फट गए, क्या कहते हैं, पैंट फट गया. हाँ.
इतना पैसा है ना.
इंडिया का अपना गेम खेलो गाइस, इंडिया का अपना गेम खेलो, जूपी लोड़ो.
ಇವ್ರದ್ದು ಹೆಂಗದ ಗೊತ್ತದ ರೀ?
ಜೂಪಿ
दुनिया गई भाड़ में, हम अपने राज में. ಯಾರಿಗೆ ಏನ್ ಆಲತ್ತದ, ಏನ್ ತ್ರಾಸ, ಏನ್ ಟೆನ್ಷನ್, ಅದರ ನಿಂತಿರಿ ಬಿಲ್ಕುಲ್ ಮತ್ಲಬ್ ಇಲ್ಲ. But only enjoyment, enjoyment, enjoyment.
Mummy.
ಜಿಂದಗಿನೇ ಒಂದು ಎಂಟರ್ಟೈನ್ಮೆಂಟ್ ಆಗ್ಬಿಟ್ಟ ಸಂತೋಷ.
तो मम्मी, हम अपना लाइफ एंजॉय नहीं कर सकते?
ನಿನಗ ಈಗ ಅವಂದಾಗ ನೆಕ್ಸ್ಟ್ ನಿನ್ ಬಲ್ಲೇ ಹೊಂಟೀನಿ, ನಿನ್ ಬಲ್ಲೂ ಹೊಂಟೀನಿ. ನಿನ್ ರಾತ್ರಿ ನೆನ್ಪಾರ್ದೇನು?
ನೆನ್ಪಾರ್ದಿ ನೆನ್ಪ.
ರಾತ್ರಿ, ನಡು ರಾತ್ರಿ.
ಒಂದ್ ರಾತ್ರಿ ಇದು.
ನಡು ರಾತ್ರಿ.
ಮಿಡ್ ನೈಟ್, ಸಾರಿ.
ಅದೇ ಮಿಡ್ ನೈಟ್ ನೆನ್ಪಾರ್ದಿ.
ಮೂರ್ಗೆ ಹಿಂಗೆ ಬಿದ್ದ ಒಳಗೆ.
कब?
ನಾನು ನಿದ್ದೆ ಕಡೆ ಹೇಳಿದಪ್ಪ, ನಮ್ಮ ಮಕ್ಕಳು ಗಪ್ಪಾಗಿ ಬ್ಯಾಡೆ ಮಾಡಿ ಕಿರಿಕಿರಿ ಅಂತ ಹೇಳಿ.
ಯಾಕಂದ್ರೆ ಅವ್ನಿಗೆ ಗೊತ್ತಿತ್ತು. ಏನ್ ಗೊತ್ತಿತ್ತು?
ನಾ ಎದು ನಾವಿಲ್ಲ ಪಡೆದ ಬರ್ತೀನಿ ಅಂತ ಹೇಳಿ ಟಂಗ್ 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 ಕಡ್ದಾಳಕಿ.
ಏ, ಹಿಂಗ್ ಇದು ಇರ್ತಲ್ಲ.
ಗಪ್ಪ ಹಚ್ಕೊಂಡು ಆಮ್ಯಾಗ ವಾಚ್ ಟಂಗ್ ಟಂಗ್ ಟಂಗ್.
परसों रात का नहीं है, कल रात भी कर रहा था।
ಆಮ್ಯಾಗ ಟಂಗ್ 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 ಗೊತ್ತ ಕಳಕಿಸಿತ್ ಈ ಕಳಕಿಸಿತ್ ಬಿದ್ದದ ಬೇರೆ ಮೇಲೆ ನಾಲ್ಕು ಇಂಚ್ ನೀರು ಬಿದ್ದವಪ್ಪ. ಸುಮ್ಮ ಕುಂದ್ರೆ.
ನೋಡ್ರಿ, ನಮ್ಮ ಚಿಕ್ಕು ಮಿಕ್ಕು ಖಜೂರಿ ಪಾಪ್ಕಾರ್ನ್ ಅದು ತಿಲ್ಲತ್ತಾರ. ಉಳ್ಕಿದ್ ನಾವೆಲ್ಲ ಜರ ಜರ ತಿಂದ್ ಕಿಸಿಂದ್ರ ಎಲ್ಲ ಸೆಲ್ತಲತ್ತ ಅಂತ ಎಲ್ಲ ಕಟ್ಟಿಟ್ಟು ಬಂದೀನಿ. ಹೆಂಗೆ ಅನಿಸ್ತು ಗೆಣಸ್? ಇಟ್ಟು ತನ ತಿನ್ನಲ್ಲ ಅಂತಂದ ಎರಡು ಗೆಣಸು ಜಡ್ದುನು, ಪಾಪ್ಕಾರ್ನ್ ಜಡ್ದುನು, ಖಜೂರಿ ಜಡ್ದುನು, ಈಗ ಚಿಕ್ಕಿಗೆ ಬಂದು ನಿಂತು ಬಿಟ್ಟಾನ ಈಗ. ಅದಕ್ಕೆ ಅಂತಾರ ಆಗೋ ಮಾಡಬಾರ್ದು ಯಾವಾಗ ಅಂತ ಕೇಸಿನ ಗೊತ್ತಾಯ್ತು. ಜರ ಯಾಕೋ ನಾ ಎದ್ದು ಕುಂತೀನಿ. ಈ ಕಡೆ ಪಾಟ್ ಎಲ್ಲ ಫುಲ್ ಸಟ್ ಸಟ್ ಹುಟ್ಲಿತ್ತದ್ರಿ ನನಗೆ. ಗೋಲಿ, ದವಾ, ಇಂಜೆಕ್ಷನ್ ಎಲ್ಲ ತಗೊಂಡೆ ಬಂದೀನಿ ಈಗ. ನೋಡಮ್ರಿ, ಸಂತೋಷ ಅಲ್ಲಿ ಭಾಂಡೆ ತೊಳಿಲಿಕತ್ತಾರ. ಸಂತೋಷ, ಓಯ್ ಸಂತೋಷ, ಏನು ಮಾಡತ್ತಿ? ತಿಕ್ ತಿಕ್ ಅನ್ನಕ್ಕಿಟ್ಟಂದ್ರೆ ಒಂದಿಷ್ಟು ಭಾಂಡೆ ಅವ ತಿಕ್ಕೊಲತ್ತನ್. ಡಾಕ್ಟ್ರ್ ಒಟ್ಟ ನೀರಾಗ ಕೈರೇ ಹಾಕಿ ಬೇಡ ಅಂದ್ರೆ, ಬಟ್ ಎಷ್ಟು ದಿನ ಹಾಕೋಕ್ಕಾಗಲ್ರಿ, ಹಾಕ್ಲೇಬೇಕಾಗ್ತದ. ಈಗ ಅಡುಗೆ ಎಲ್ಲ ತೊಗೊಂಬಂದನ ಐತಿ, ಈಗ ಊಟನೇ ಮಾಡ್ಬೇಕ್ರಿ ಈಗ. ಇದಿಷ್ಟ ಆಲಿ, ಒಂದಿಷ್ಟ ಆಲಿ.
ಇದ್ರ ಗರಂ ಮಾಡೋ, ಇದ್ರ ಗರಂ ಅಂತ ಇರ್ತದೆ.
ಈಗ ಇನ್ನೇ ಈಗ ತಂದಿಲ್ಲ, ಮತ್ತೆ ಗರಂ ಮಾಡಮ್ 20 ಸಲ.
ಗರಂ ಇಲ್ಲಿ ನೋಡಿ ಮುಟ್ಟು.
ಇರ್ಲಕ್ಕೆ ಹಂಗೆ ಊಟ ಮಾಡ್ರಿ, 20 ಸಲ ಗರಂ.
ಅವೇ ಈಗ ಬೇಡ, ತೆಗಿ, ಪಟ್ ಪಟ್ ಹೇಳ ತೆಗಿ ಅಂತ ಹೇಳು.
है क्या?
ಅವು ಎಷ್ಟೆಷ್ಟವ ನೋಡ್ರಿ ನೋಡು.
ನಾರ್ಮಲ್ ಅವರೇ.
Mummy, variety varieties, variety varieties.
ಅದೇ ವೆರೈಟಿ ವೆರೈಟಿ ಐತೆ.
ಇದ್ರಾಗ ಏನ ರೊಟ್ಟಿ ಇದು ನೋಡ್ರಿ ಗಾಯ್ಸ್, ಏನೋ ಅದ. ಇದು ಕರಿ ಅದ ಅಪ್ಪ. ಒಂದು, ಎರಡು, ಮೂರು, ಮೂರು, ಇನ್ನೂ ಒಂದು.
ಬಾಕಿ ರೊಟ್ಟಿ ಇವ.
ಬಾಕಿ ರೊಟ್ಟಿ ಅವ.
ಇಲ್ಲಿ.
ಮೂರು ಐಟಮ್ಸ್ ಇದು ಬಿ.
ನೋಡ್ರಿ ಫ್ರೆಂಡ್ಸ್, ಈಗ ಅಡ್ಗೆ ರೆಡಿ ಆಗ್ಯದ. ಊಟದಾಗ ಏನೇನದ ಅಂತ ಕೇಸಿಂದ್ರೆ ಮೆನುದಾಗ ತೊಗೊಬರ್ರಿ ಸಂತೋಷ್ ಅವ್ರು ಹೇಳತ್ತಾರ, ನಾವು ಕೇಳಮಂತ. ಏನದ ರೀ ಸಂತೋಷ್ ಅವ್ರಿ ಊಟದಾಗ ರೀ?
ಇದು ಕೀಮಾ ಅದ.
ಇದು ಕೀಮಾ ಏನು?
ಕೀಮಾ ಕಲೇಜ.
ಕೀಮಾ ಕಲೇಜ.
ಇದು ಪೀಟಿ. ಸಿರಾ. ಇದು ಪಾಯ.
ನನ್ನ ಸಲುವಾಗಿ ಏನು ತೊಗೊಂಬಂದಿನಂದು, ಅದೇನು?
ಇದು ಪಾಯ.
ಇದು ನನ್ನ ಸಲುವಾಗಿ ಏನು?
ಸ್ಪೆಷಲ್.
ಏನು?
ಪಾಯ ಪಾಯ.
ಅಚ್ಚಾ, ಇಷ್ಟು ದಿನ ತ್ರಾಸ ಕೊಟ್ಟಿದ್ದಕ್ಕೆ ಪಾಯ ತಿನ್ನಿಸ್ಬೇಕಂತೇನು?
ಪಾಯ ತಿನ್ನು. ಗಟ್ಟಿ ಆಗು ಮತ್ತೆ.
ಮತ್ತೆ ಜಗಳ ಆಡಲಿ.
ಹಾಂ.
ಹಿಂಗದ ನೋಡ್ರಿ ನಮ್ಮದು. ಬರ್ರಿ ಊಟ ಮಾಡಮ್ರಿ. ಇದೆಲ್ಲ ಶ್ರೇಯ ಯಾರಿಗೆ ಹೋಗ್ತದಂದ್ರೆ ನಮ್ಮ ಅತ್ತಿ ನಮ್ಮ ಮಾವ ಹೋಗ್ತದೆ. ಯಾರಿಗೆ ಹೋಗ್ತದ?
अच्छा आई.
ಮತ್ತು ನಿಮ್ಮ ಆಯಿನೇ ಅಂದ, ಆಕಿ ಚಂದ ಉಣ್ಸಿ ತಿನ್ನಿಸಿ ಆಮ್ಯಾಗ ಸಂತೋಷನ್ ಜೊತೆ ಜಗಳ ಆಡಂಬಿಕ ಅಂದಾರ ನಿಮ್ಮ ಮಮ್ಮಿ ನನಗೆ.
ಇಲ್ಲ.
ನೋಡ್ರಿ, ಊಟ ನಮ್ದು ಈಗ.
ಪಲ್ಯ ಹ್ಞೂ, ಹೆಂಗ ಚಿಕ್ಕು ಪಲ್ಯ?
ಊಟ ಮಾಡೋದಿಲ್ಲ.
ಚಂದದ. ಅಡುಗೆದೆಲ್ಲ ಚಂದದ ರೀ, ಪಲ್ಯ ಚಂದದ. ಊಟ ಮಾಡ್ತೀವಿ, ಬರ್ರಿ ಊಟ ಮೇಡಮ್.
ಈಗ ನೋಡ್ರಿ ಗಾಯ್ಸ್, ನಮ್ಮ ಸಂಕ್ರಾಂತಿ ಅಂದ್ರೆ ಇಷ್ಟು ಧಮಾಕೆದಾರ್ ಇದ್ದಿತ್ತು. ಒಂದ್ಸತಿ ಬ್ಲಾಗ್ನಾಗ ನೋಡ್ರಿ. ಖರೆ ಬಿಲ್ಲ.
ಅವನಿಗೆ ಮಟನ್ ಚಿಕನ್ ಇತ್ತಲ್ರಿ ಅವರಿಗೆ. ಅವ್ರಿಗೆ ದಿನ ಹಬ್ಬ ರೀ ಅವರು. ಲಾಸ್ಟಿಗೆ ಇವ್ರು ಮೂರು ಮಂದಿ ಗೆದ್ದರ್ರಿ, ನಾನೇ ಸೋತ್ರಿ.
नहीं.
You know ಕಾರ್ಡ್ದಾಗ.
ಹಾ.
ಉನೋರಿ ಉನೋರಿ.
ಲೈಫ್ನಾಗ.
ಸರಿ, ಊಟದೆಲ್ಲ ಆಗ್ಯದ ಈಗ. ಸ್ವಿಚ್ ಆಫ್ ಆಗ್ಬೇಕು ಈಗ.
Don't skip.
ಊಟ ನಮ್ದು ಆಗ್ಯದ. ಸೊ ವಿಡಿಯೋ ಇಷ್ಟ ಏನು ಮಾಡ್ಬೇಕಪ್ಪ?
ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ.
ಸಪೋರ್ಟ್ ಮಾಡ್ರಿ.
Bell icon press.
ನಿಮ್ಮ ಪ್ರೀತಿ ಭಾವನೆ ವಿಶ್ವಾಸ Ambika Santosh kutumba ಕೊಡ್ರಿ ಅಂತ ಹೇಳ್ಕೊಂಡು ಈ ಬ್ಲಾಗ್ ಎಂಡ್ ಮಾಡತ್ತೀನಿ. ಮುಂಜಾನೆ ಶುರು ಬೆಡ್ ನಿಂತೆ ಮಾಡಿದೆ, ಬೆಡ್ ನಿಂತೆ ಎಂಡ್ ಮಾಡತ್ತಂತ ನೋಡಿ ಫ್ರೆಂಡ್ಸ್. ಸೊ ನಾವು ನಿಮ್ಮವರು, ಹೇಳ್ಕೊತ ಈ ಬ್ಲಾಗ್ ಎಂಡ್ ಮಾಡತ್ತೀವಿ ರೀ.
ನೀವು ನಮ್ಮವರು.
ಎಲ್ಲರಿಗೂ ಶುಭರಾತ್ರಿ, ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೂ good night.
Bye bye.
ಎಲ್ಲರಿಗೆ ದೇವರು ಒಳ್ಳೇದು ಮಾಡಲಿ. And once again
Happy Sankranti.
All of you.